ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಎಪ್ಪತ್ತೇಳನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಹ್ಯಾವ್ ಪದವನ್ನು ಯಾವ್ಯಾವ ಅರ್ಥಗಳಲ್ಲಿ ಇಂಗ್ಲಿಷ್ನಲ್ಲಿ ಬಳಸ್ತೇವೆ ಅನ್ನೋದನ್ನು ಕಲಿಯೋಣ, ಸರಿನಾ? ಈ ಹ್ಯಾವ್ ಪದ ಉಂಟಲ್ಲ, ಇದೊಂದು ಬಹುಮುಖ ಪ್ರತಿಭೆ. ಯಾಕಂದರೆ ಹಲವಾರು ಸಂದರ್ಭಗಳಲ್ಲಿ, ಹಲವಾರು ರೀತಿಯಲ್ಲಿ, ಹಲವಾರು ಅರ್ಥಗಳಲ್ಲಿ ಈ ಪದವನ್ನು ಬಳಸ್ತೇವೆ. ಅದೇನು, ಅದನ್ನೇ ಈ ವಿಡಿಯೋಲ್ಲಿ ಕಲಿಯೋಣ, ಸರಿನಾ? ಮೊದಲನೇದಾಗಿ ಒಡೆತನ ಹಾಗೂ ಹೊಂದುವಿಕೆ. ಇದು ಹ್ಯಾವ್ ಪದದ ನಿಜವಾದ ಅರ್ಥ, ಸರಿನಾ? ಉದಾಹರಣೆಗೆ I have two pens ಅಂದರೆ ನನ್ನ ಬಳಿ ಎರಡು ಪೆನ್ನುಗಳಿವೆ ಅಥವಾ ನಾನು ಎರಡು ಪೆನ್ನುಗಳನ್ನು ಹೊಂದಿದ್ದೇನೆ, ಈ ರೀತಿ ಹೇಳುವಂಥದ್ದು. ಇದು ಹ್ಯಾವ್ನ ಮುಖ್ಯವಾದಂತಹ ಅರ್ಥ. He has a book, ಅವನ ಬಳಿ ಒಂದು ಪುಸ್ತಕವಿದೆ. Shilpa has an extra dress, Shilpa ಹೆಚ್ಚುವರಿ ಉಡುಗೆ ಹೊಂದಿದ್ದಾರೆ ಅಥವಾ ಶಿಲ್ಪಾನ ಬಳಿ ಎಕ್ಸ್ಟ್ರಾ ಡ್ರೆಸ್ ಇದೆ. We have money, ನಮ್ಮ ಬಳಿ ಹಣವಿದೆ. He has three daughters, ಅವರಿಗೆ ಮೂವರು ಹೆಣ್ಣು ಮಕ್ಕಳಿದ್ದಾರೆ. Ravi has a fever, ರವಿಗೆ ಜ್ವರ ಇದೆ. She has a mole on her chin, ಅವಳ ಗಲ್ಲದ ಮೇಲೆ ಮಚ್ಚೆ ಇದೆ. We have a cough, ನಮಗೆ ಕೆಮ್ಮು ಇದೆ. ಆಯಿತಾ? ಈ ರೀತಿ ಏನೋ ಒಂದು ನಮ್ಮ ಹತ್ರ ಇದೆ ಅಥವಾ ಇಲ್ಲ ಅಂತ ಹೇಳಲಿಕ್ಕೆ ಹ್ಯಾವ್ ಪದವನ್ನು ಬಳಸ್ತೇವೆ. ಇದು ಮುಖ್ಯವಾದಂತಹ ಅರ್ಥ. ಇನ್ನು ಈಟ್ ಹಾಗೂ ಡ್ರಿಂಕ್ ಈ ಎರಡು ಪದಗಳ ಬದಲಾಗಿ ನಾವು ಹ್ಯಾವ್ ಅನ್ನು ಬಳಸ್ತೇವೆ. ಉದಾಹರಣೆಗೆ I am having breakfast ಅಂದರೆ ನಾನು ಉಪಹಾರ ಸೇವಿಸುತ್ತಿದ್ದೇನೆ. ಇಲ್ಲಿ ನಾವು ಈಟ್ನ ಬದಲು ಹ್ಯಾವ್ ಅನ್ನು ಬಳಸಿದ್ದೇವೆ. I am eating breakfast ಅಂತ ಹೇಳುವ ಬದಲು I am having breakfast ಅಂತ ಹೇಳ್ತಾ ಇದ್ದೇವೆ.
ಆಯಿತಾ? ಸ್ಪೋಕನ್ ಇಂಗ್ಲೀಷ್ನಲ್ಲಿ ಈಟ್ ಹಾಗೂ ಡ್ರಿಂಕ್ನ ಬದಲು ಹ್ಯಾವ್ ಅನ್ನು ಬಳಸುವಂಥದ್ದು ಜಾಸ್ತಿ. I am having ಅಂದರೆ ಇಲ್ಲಿ ನಾನು ಸೇವಿಸುತ್ತಿದ್ದೇನೆ ಅಂತ, ನಾನು ತಿನ್ನುತ್ತಿದ್ದೇನೆ ಅಂತ. I am eating ಬದಲು I am having ಅಂತ ಹೇಳಿದ್ದೇವೆ. ನೆಕ್ಸ್ಟ್, have the food ಅಂದರೆ ತಿಂಡಿ ತಿನ್ನಿ, ಆಹಾರ ತಿನ್ನಿ ಅಂತ. ಈಟ್ the food ಅಂತ ಹೇಳುವ ಬದಲು have the food ಅಂತ ಹೇಳ್ತಾ ಇದ್ದೇವೆ. ನಾವು ಇನ್ನೊಬ್ಬರಿಗೆ ಈಟ್ the food ಅಂತ ಹೇಳುವುದಿಲ್ಲ. ಹೇಳಬಹುದು, ಏನು ತೊಂದರೆ ಇಲ್ಲ. ಆದರೆ have the food ಅಂತ ಹೇಳುವಂಥದ್ದೇ ರೂಢಿಯಲ್ಲಿರುವಂಥದ್ದು. ಆಯಿತಾ? Next, let's have lunch together. ಒಟ್ಟಿಗೆ ಊಟ ಮಾಡೋಣ. Let's eat lunch together ಅಂತ ಹೇಳುವ ಬದಲು let's have lunch together ಅಂತ ಹೇಳ್ತಾ ಇದ್ದೇವೆ. ಆಯಿತಾ? What did you have for dinner yesterday? ನಿನ್ನೆ ರಾತ್ರಿ ಊಟಕ್ಕೆ ಏನು ತಿಂದೆ? What did you eat for dinner yesterday ಅಂತ ಕೇಳುವ ಬದಲು what did you have for dinner yesterday ಅಂತ ಕೇಳ್ತಾ ಇದ್ದೇವೆ ಅಷ್ಟೇ. ಹ್ಯಾವ್ ಬದಲು ಈಟನ್ನು ಬಳಸ್ತಾ ಇದ್ದೇವೆ, ಸಾರಿ, ಈಟ್ ಬದಲು ಹ್ಯಾವ್ ಅನ್ನು ಬಳಸ್ತಾ ಇದ್ದೇವೆ ಅಷ್ಟೇ. ಆಯಿತಾ? ನೆಕ್ಸ್ಟ್, ಹ್ಯಾಬಿಚುವಲ್ ಆ್ಯಕ್ಷನ್ಸ್ ಅಂದರೆ ಪುನಃ ಪುನಃ ನಡೆಯುವಂತಹ ಒಂದು ಕ್ರಿಯೆಯನ್ನು ಹೇಳಲಿಕ್ಕೆ ಹ್ಯಾವ್ ಅನ್ನು ಬಳಸ್ತೇವೆ. ಉದಾಹರಣೆಗೆ, we have meetings on Mondays. ಸೋಮವಾರದಂದು ನಾವು ಸಭೆಗಳನ್ನು ನಡೆಸುತ್ತೇವೆ. We have meetings on Mondays. ಇದರ ಅರ್ಥ ಏನು? ಪ್ರತಿ ಸೋಮವಾರ ನಾವು ಮೀಟಿಂಗ್ ಮಾಡ್ತೇವೆ ಅಂತ ಹೇಳುವಂಥದ್ದು. ಆಯಿತಾ? We have meeting ಅಂದರೆ ನಾವು ನಡೆಸುತ್ತೇವೆ ಸಭೆಗಳನ್ನು ಅಂತ. ಆಯಿತಾ? He has drawing class every day. ಅವನಿಗೆ ಪ್ರತಿದಿನ ಡ್ರಾಯಿಂಗ್ ಕ್ಲಾಸ್ ಇದೆ. He has drawing class every day. ಪ್ರತಿದಿನ ಇದೆ. We have dance class every Sunday. ನಮಗೆ ಪ್ರತಿ ಭಾನುವಾರ ನೃತ್ಯ ತರಗತಿ ಇದೆ, ಪ್ರತಿ ಭಾನುವಾರ ಇದೆ. They have cooking class every weekend. ಅವರಿಗೆ ಪ್ರತಿ ವಾರಾಂತ್ಯದಲ್ಲಿ ಅಡುಗೆ ತರಗತಿ ಇರುತ್ತದೆ.
ಈ ರೀತಿ ಯಾವುದೋ ಒಂದು ಕ್ರಿಯೆ ಪುನಃ ಪುನಃ ನಡೀತದೆ ಅಂತ ಹೇಳಲಿಕ್ಕೆ ಹ್ಯಾವ್ ಅನ್ನು ಬಳಸ್ತೇವೆ. ಆಯ್ತಾ? ಇಲ್ಲಿ ನೋಡಿ, ಮೀಟಿಂಗ್ಸ್ ಅಂತ ಉಂಟು, ಮಂಡೇಸ್ ಅಂತ ಉಂಟು ಅಲ್ವಾ? ಇದರ ಅರ್ಥ ಏನು ಅಂದರೆ ಪ್ರತಿ ಸೋಮವಾರ ಅಂತ. ಮಂಡೇಸ್ ಅಂದರೆ ಪ್ರತಿ ಸೋಮವಾರ ಅಂತ. ಮೀಟಿಂಗ್ಸ್ ಅಂತ ಬಂದಿದೆ, ಇದರ ಅರ್ಥ ಪ್ರತಿ ಸೋಮವಾರ ಒಂದೊಂದು ಮೀಟಿಂಗ್ ಇರ್ತದೆ ಅಂತ. ಇಲ್ಲಿ ಮೀಟಿಂಗ್ಸ್, ಇಲ್ಲಿ ಮಂಡೇಸ್. ಇಲ್ಲಿ ನೋಡಿ, ಡ್ರಾಯಿಂಗ್ ಕ್ಲಾಸ್ ಎವ್ರಿ ಡೇ. ಇಲ್ಲಿ ಪ್ರತಿ ಅನ್ನೋದು ಬಂದಾಗಿದೆ. ಇನ್ನು ಇದನ್ನು ಡೇಸ್ ಮಾಡೋದು ಬೇಡ, ಕ್ಲಾಸಸ್ ಮಾಡೋದು ಬೇಡ. He has drawing classes every days ಅಂತ ಹೇಳುವ ಅಗತ್ಯ ಇಲ್ಲ. ಇಲ್ಲಿ we have dance classes on Sundays ಅಂತ ಹೇಳಬಹುದು, ಅಥವಾ we have dance class every Sunday ಅಂತ ಹೇಳ್ಬೋದು. ಎವ್ರಿ ಅಂತ ಹಾಕಿದ ಮೇಲೆ ಎವ್ರಿ ಅಂತ ಹಾಕಿದ ಮೇಲೆ ಸಂಡೇಸ್ ಅಂತ ಹೇಳಬಾರ್ದು, ಆಯ್ತಾ? ಎವ್ರಿ ಅಂತ ಹಾಕಿದ ಮೇಲೆ ವೀಕೆಂಡ್ಸ್ ಅಂತ ಹೇಳಬಾರ್ದು. ಎವ್ರಿ ಹಾಕದೇ ಇದ್ರೆ ಸಂಡೇಸ್, ಮಂಡೇಸ್, ವೀಕೆಂಡ್ಸ್ ಅಂತ ಹೇಳಬಹುದು. ಹಾಗೂ cooking classes, dance classes, meetings ಅಂತ ಹೇಳಬಹುದು. ಸರಿನಾ? ಇನ್ನು he is having a bath ಅಂದರೆ ಅವನು ಸ್ನಾನ ಮಾಡುತ್ತಿದ್ದಾನೆ ಅಂತ ಅರ್ಥ. ಈ ವಾಕ್ಯ ಸಾಮಾನ್ಯವಾಗಿ ನಾವು ಬಳಸುವಂಥದ್ದು ಸ್ಪೋಕನ್ ಇಂಗ್ಲಿಷ್ನಲ್ಲಿ. He is bathing ಅಂತ ಹೇಳಬಹುದಿತ್ತು, ಬಟ್ ಈಗ ಹೇಳುವುದಿಲ್ಲ ಇಂಗ್ಲಿಷ್ನ ನಿಯಮದ ಪ್ರಕಾರ. ಅವನು ಸ್ನಾನ ಮಾಡುತ್ತಿದ್ದಾನೆ ಅಂತ ಹೇಳಲಿಕ್ಕೆ he is having a bath ಅಂತ ಹೇಳಬೇಕು. Have a Baat ಅಂದರೆ ಸ್ನಾನ ಮಾಡುವುದು, ಆಯ್ತಾ? Have a nap ಅಂದರೆ ಸ್ವಲ್ಪ ನಿದ್ರೆ ಮಾಡಿ ಅಂತ. ನ್ಯಾಪ್ ಅಂದರೆ ಚಿಕ್ಕ ನಿದ್ರೆ, ಐದು ನಿಮಿಷದ್ದು, ಹತ್ತು ನಿಮಿಷದ್ದು, ಹದಿನೈದು, ಇಪ್ಪತ್ತು ನಿಮಿಷದ್ದು, ಅರ್ಧ ಗಂಟೆದು, ಈ ರೀತಿ ಸಣ್ಣ ನಿದ್ರೆಗೆ ನ್ಯಾಪ್ ಅಂತ ಹೇಳ್ತೇವೆ. Have a nap ಅಂದರೆ ಸ್ವಲ್ಪ ನಿದ್ರೆ ಮಾಡಿ ಅಂತ. You need to have a shave, ನೀವು ಕ್ಷೌರ ಮಾಡಬೇಕಾಗಿದೆ. ಇಲ್ಲಿ have a shave ಅಂದರೆ ಶೇವ್ ಮಾಡುವಂಥದ್ದು. You need to have a shave, ನೀವು ಕ್ಷೌರ ಮಾಡಬೇಕಾಗಿದೆ. You need to shave ಅಂದರೂ ನಡೀತದೆ, ಇದು British English. You need to shave ಅಂದರೂ ನಡೀತದೆ, ಬಟ್ ಇದು ಗೊತ್ತಿರಲಿ ನಿಮಗೆ. Did you have a good night's sleep? ನೀವು ರಾತ್ರಿ ಚೆನ್ನಾಗಿ ನಿದ್ರೆ ಮಾಡಿದರೆ?
ಈಗ ಇವ್ಯಾವುದಕ್ಕೂ ನಿಯಮಗಳಿಲ್ಲ, ಇವೆಲ್ಲ ರೂಢಿಯಲ್ಲಿರುವಂಥವು. ಅಂದರೆ ಹೀಗೆ ಹೇಳ್ಕೊಂಡು ಬಂದವು. Have a Baat ಅಂದರೆ ಸ್ನಾನ ಮಾಡುವಂಥದ್ದು, have a nap ಅಂದರೆ ನಿದ್ರೆ ಮಾಡುವಂಥದ್ದು, have a shave ಅಂದರೆ ಶೇವ್ ಮಾಡುವಂಥದ್ದು, have a good night sleep ಅಂದರೆ ಅಥವಾ have a night sleep ಅಂದರೆ ನಿದ್ರೆ ಮಾಡುವಂಥದ್ದು. ಹೀಗೆ ಹೇಳ್ಕೊಂಡು ಬಂದಿರುವಂಥದ್ದು. ಇದು ಹ್ಯಾವ್ನ ಒಂದು ಬಳಕೆ, ಆಯಿತಾ? ಸೊ ಇದನ್ನು ನೀವು ಮಾತನಾಡಿ ಮಾತನಾಡಿಯೇ ನೆನಪಿಲ್ ನೆನಪಲ್ಲಿ ಇಟ್ಕೊಂಡಿರಬೇಕು, ಸರಿನಾ? ಇನ್ನೊಂದಷ್ಟು ವಾಕ್ಯಗಳನ್ನು ನೋಡೋಣ. I don't have time, ನನ್ನ ಬಳಿ ಸಮಯ ಇಲ್ಲ ಅಂತ ಅನುವಾದ ಮಾಡ್ಬೋದು, ಅಥವಾ ನನಗೆ ಸಮಯವಿಲ್ಲ ಅಂತ ಕೂಡ ಹೇಳ್ಬೋದು. We had a great time, ನಾವು ಅದ್ಭುತ ಸಮಯ ಕಳೆದೆವು. We had a great time. I had a dream, ನಾನೊಂದು ಕನಸು ಕಂಡೆ. I had a dream. We are having a party, ನಾವು ಪಾರ್ಟಿ ಮಾಡುತ್ತಿದ್ದೇವೆ. We are having a party, ಆಯಿತಾ? ಇನ್ನು she had a baby girl yesterday ಅಂತ ಯಾರಿಗಾದರೂ ಹೆಣ್ಣು ಮಗು ಹುಟ್ಟಿದಾಗ ಹೇಳ್ತೇವೆ. ನಿನ್ನೆ ಅವಳಿಗೆ ಹೆಣ್ಣು ಮಗು ಆಯಿತು. She had a baby girl yesterday. ಹುಡುಗಾಗಿದ್ದರೆ she had a baby boy yesterday. I will have a word with him, ನಾನು ಅವನೊಂದಿಗೆ ಮಾತನಾಡುತ್ತೇನೆ. I will have a word with him. ಈಗ ನೀವು ನಿಮ್ಮ ಫ್ರೆಂಡ್ ಇದ್ದೀರಿ, ನಿಮ್ಮ ಫ್ರೆಂಡ್ ಏನೋ ಒಂದು ಕಾರಣಕ್ಕೆ ಕೋಪ ಮಾಡಿಕೊಂಡಿದ್ದಾರೆ. ಆವಾಗ ನಿಮ್ಮ ತಂದೆ ಬಂದು ನಿಮ್ಮ ಹತ್ರ ಹೇಳ್ತಾರೆ, ನಾನು ಅವನೊಂದಿಗೆ ಮಾತನಾಡ್ತೇನೆ, ಯಾಕೆ ಕೋಪ ಬಂದಿದೆ ಅಂತ ಕೇಳ್ತೇನೆ. ಈ ರೀತಿ I will have a word with him, ನಾನು ಅವನ ಹತ್ರ ಮಾತಾಡ್ತೇನೆ, ಯಾಕೆ ಅವನಿಗೆ ಸಿಟ್ಟು ಬಂದಿದೆ ಕೇಳ್ತೇನೆ, ಈ ರೀತಿ, ಆಯಿತಾ? Have a look ಅಂದರೆ ಒಮ್ಮೆ ನೋಡಿ ಅಂತ, ಸಿ ಅಂತ ಕೂಡ ಹೇಳ್ಬೋದು, have a look ಅಂತ ಕೂಡ ಹೇಳ್ಬೋದು, ಇದನ್ನು ಬಳಸ್ತಾರೆ. You will not have any difficulties. You will not have any difficulties, ನಿಮಗೆ ಯಾವುದೇ ತೊಂದರೆಗಳು ಉಂಟಾಗುವುದಿಲ್ಲ, ಆಯಿತಾ? ನೆಕ್ಸ್ಟ್, ಹಾರೈಸಲಿಕ್ಕೆ ಕೂಡ ನಾವು ಹ್ಯಾವ್ ಅನ್ನು ಬಳಸ್ತೇವೆ. Have a good day. Have a good day ಅಂದರೆ ನಿಮ್ಮ ದಿನ ಚೆನ್ನಾಗಿರಲಿ ಅಂತ ಹೇಳಿ.
Have a nice trip, ನಿಮ್ಮ ಪ್ರಯಾಣ ಚೆನ್ನಾಗಿರಲಿ ಅಂತ. Have a great time ahead, ಒಳ್ಳೆ ಸಮಯವನ್ನು ಕಳೆಯಿರಿ ಅಂತ ಹೇಳುವಂಥದ್ದು. ಇವೆಲ್ಲ ಹಾರೈಕೆಗಳು, ಹ್ಯಾವನ್ನು ಬಳಸಿ ಹೇಳುವಂಥವು. ಸರಿನಾ? ಇನ್ನು ಹ್ಯಾವನ್ನು ನಾವು ಹೆಲ್ಪಿಂಗ್ ವರ್ಬ್ ಆಗಿ ಕೂಡ ಬಳಸ್ತೇವೆ. I have a pen, ಇಲ್ಲಿ ಹ್ಯಾವ್ ಮುಖ್ಯ ಕ್ರಿಯಾಪದ, main verb. I have two daughters, ಇಲ್ಲಿ ಹ್ಯಾವ್ ಮುಖ್ಯ ಕ್ರಿಯಾಪದ. You have written a beautiful book, ಇಲ್ಲಿ have helping verb, ಸಹಾಯಕ ಕ್ರಿಯಾಪದ. You have written a beautiful book, ನೀವು ಸುಂದರವಾದ ಪುಸ್ತಕವನ್ನು ಬರೆದಿದ್ದೀರಿ. ಹೇಗೆ ನಾವು ಒಂದು ಪದ ಸಹಾಯಕ ಕ್ರಿಯಾಪದವ ಮುಖ್ಯ ಕ್ರಿಯಾಪದವ ಅಂತ ಹುಡುಕುವುದು ಅನ್ನೋದನ್ನು ಹೇಳ್ಕೊಟ್ಟಾಗಿದೆ ನಾನು ನಿಮಗೆ, ಅಲ್ವಾ? ವಿಷ್ಣುವರ್ಧನ್ ರವಿಚಂದ್ರನ್ನ ಉದಾಹರಣೆ ತಗೊಂಡು ಈ ವಾಕ್ಯದಲ್ಲಿ ರಿಟರ್ನ್ ಅನ್ನುವಂತಹ ವರ್ಬಿನ ಮೂರನೆಯ ರೂಪ ಉಂಟು ಅಲ್ವಾ? ಹೀಗಿರುವಾಗ ಇದೇ ಮುಖ್ಯವಾದಂತಹ ಕ್ರಿಯಾಪದ. ಈ ಹ್ಯಾವ್ ಅನ್ನುವಂಥದ್ದು ಸಹಾಯಕ ಕ್ರಿಯಾಪದ. ರಿಟರ್ನ್ ಇಲ್ಲದೇ ಇದ್ದಿದ್ರೆ ರಿಟರ್ನ್ ಇಲ್ಲದೇ ಇದ್ದಿದ್ರೆ ಏನಾಗ್ತಿತ್ತು ವಾಕ್ಯ? You have a beautiful book ಅಂತ ಆಗ್ತಿತ್ತು. ಅಂದರೆ ನಿಮ್ಮ ಹತ್ತಿರ ಒಂದು ಸುಂದರವಾದ ಪುಸ್ತಕ ಇದೆ ಅಂತ ಆಗ್ತಿತ್ತು. ಆವಾಗ ಹ್ಯಾವೇ ಮುಖ್ಯವಾದಂತಹ ಕ್ರಿಯಾಪದ ಆಗ್ತಿತ್ತು. ಇಲ್ಲಿ ಮುಖ್ಯವಾದಂತಹ ಒಂದು ಕ್ರಿಯಾಪದ ಇರುವುದರಿಂದ ಇದು ಸಹಾಯಕ ಕ್ರಿಯಾಪದ. ಆಯ್ತಾ? We have worked at the coffee shop for five years. ನಾವು ಐದು ವರ್ಷಗಳ ಕಾಲ ಕಾಫಿ ಅಂಗಡಿಯಲ್ಲಿ ಕೆಲಸ ಮಾಡಿದ್ದೇವೆ. ಇಲ್ಲಿ ವರ್ಕ್ಡ್ ಅನ್ನುವಂತಹ ಒಂದು ಕ್ರಿಯಾಪದ ಉಂಟು, ಹಾಗಾಗಿ ಇದು ಸಹಾಯಕ ಕ್ರಿಯಾಪದ. Have you read this book? ನೀವು ಈ ಪುಸ್ತಕವನ್ನು ಓದಿದ್ದೀರಾ? ಇಲ್ಲಿ ರೆಡ್ ಕ್ರಿಯಾಪದ ಉಂಟು, ಹಾಗಾಗಿ have helping ಕ್ರಿಯಾಪದ. I should have called him, ನಾನು ಅವನನ್ನು ಕರೆಯಬೇಕಿತ್ತು. ಇಲ್ಲಿ ಕಾಲ್ಡ್ ಕ್ರಿಯಾಪದ ಉಂಟು, ಹಾಗಾಗಿ have helping verb. ಸರಿನಾ? ಇನ್ನು ಎಲ್ಲ ಕ್ರಿಯಾಪದಗಳಿಗೆ ಹಲವಾರು ರೂಪಗಳು ಇರುವ ಹಾಗೆಯೇ ಹ್ಯಾವ್ ಕ್ರಿಯಾಪದಕ್ಕೆ ಹಲವಾರು ರೂಪಗಳಿದ್ದಾವೆ. Have V one ರೂಪ, ಹ್ಯಾಡ್ ವಿ ಟೂ ರೂಪ, ಹ್ಯಾಡ್ ವಿ ತ್ರೀ ರೂಪ. ಆಯಿತಾ? ನಾವು I, we, you, they plural ಸಬ್ಜೆಕ್ಟ್ನ ಜೊತೆ ಹ್ಯಾವ್ ಬಳಸ್ತೇವೆ. ಇದೇ ಹ್ಯಾವ್ನ ಇನ್ನೊಂದು ರೂಪ ಅಂತ ಹೇಳ್ಬೋದು, ಅದು ಹ್ಯಾಸ್. ಇದನ್ನು ನಾವು ಹಿ, she, it ಹಾಗೂ ಸಿಂಗ್ಯುಲರ್ ಸಬ್ಜೆಕ್ಟ್ನ ಜೊತೆ ಬಳಸ್ತೇವೆ. ಈ ಹ್ಯಾವ್ ಹಾಗೂ ಹ್ಯಾಸ್ ಎರಡೂ ಕೂಡ ವಿ ಒನ್ ರೂಪ, ಆಯ್ತಾ? ಈ ಹ್ಯಾವ್ ಮತ್ತು ಹ್ಯಾಸ್ನ ವಿ ಟು ರೂಪ ಹ್ಯಾಡ್, ವಿ ತ್ರೀ ರೂಪ ಹ್ಯಾಡ್. ಹ್ಯಾಡ್ ಅನ್ನು ನಾವು ಎಲ್ಲ ಸಬ್ಜೆಕ್ಟ್ನ ಜೊತೆ ಬಳಸ್ತೇವೆ, ಸರಿ ಅಲ್ವಾ? ಈಗ ನಾನು ಉಪಹಾರ ತಿಂದಿದ್ದೇನೆ ಅಂದರೆ ನಾನು ತಿಂಡಿ ತಿಂದಿದ್ದೇನೆ ಅಂತ ಹೇಳಲಿಕ್ಕೆ I have eaten breakfast ಅಂತ ಹೇಳಬಹುದು. I subject, have ಬಂದಿದೆ, ಈಟನ್ ವರ್ಬಿನ ಮೂರನೇ ರೂಪ, ಈಟ್ ಮೊದಲ ರೂಪ, ಈಟನ್ ಮೂರನೇ ರೂಪ. ಎರಡನೇ ರೂಪ ಏನು? Ate. Eat, ate, eaten. Eaten ಅನ್ನುವಂಥದ್ದು ಮೂರನೇ ರೂಪ. I have eaten ಅಂದರೆ ನಾನು ತಿಂದಿದ್ದೇನೆ ಅಂತ. ಬ್ರೇಕ್ಫಾಸ್ಟ್ ಅಂದರೆ ಉಪಹಾರ, ಸರಿನಾ? ಈ ರೀತಿ ನಾವು ಹೇಳಬಹುದು. I have taken breakfast ಅಂತ ಕೂಡ ಹೇಳಬಹುದು. I have taken ಅಂದರೆ ಇಲ್ಲಿ ಈ ವಾಕ್ಯದಲ್ಲಿ ನಾನು ತಿಂದಿದ್ದೇನೆ ಅಂತ, ಆಯಿತಾ? ಆದರೆ ನಾವು ಸಾಮಾನ್ಯವಾಗಿ ಏನು ಹೇಳ್ತೇವೆ ಅಂದರೆ I have had breakfast ಅಂತ. ಅರ್ಥ ಮಾಡ್ಕೊಳ್ಳಿ, ಈ ಹ್ಯಾಡ್ ಉಂಟಲ್ಲ, ವಿ ತ್ರೀ ರೂಪ, ವಿ ತ್ರೀ ರೂಪ ಯಾವುದ್ರದ್ದು? ಹ್ಯಾವ್ನದ್ದು. ಈ ಹ್ಯಾಡನ್ನು ನಾವು ಟೇಕನ್ ಹಾಗೂ ಈಟನ್ನ ಬದಲು ಬಳಸಿದ್ದೇವೆ. I have had ಅಂದರೆ ಇಲ್ಲಿ ನಾನು ತಿಂದಿದ್ದೇನೆ ಅಂತ ಅರ್ಥ. I have had, ನಾನು ತಿಂದಿದ್ದೇನೆ, ಬ್ರೇಕ್ಫಾಸ್ಟ್ ಉಪಹಾರ, ಆಯ್ತಾ? ಈ ಹ್ಯಾವ್ ಅನ್ನುವಂಥದ್ದು ಹೆಲ್ಪಿಂಗ್ ವರ್ಬ್, ಈ ಹ್ಯಾಡ್ ಅನ್ನುವಂಥದ್ದು ಮೇನ್ ವರ್ಬ್. ಇಲ್ಲಿ have helping verb, taken main verb, have helping verb, eaten main verb. ನೀವು have had ಅಂತ ನೋಡಿ ಕನ್ಫ್ಯೂಸ್ ಆಗಬೇಡಿ, ಸರಿನಾ? I have had breakfast ಅಂದರೆ ನಾನು ಉಪಹಾರ ತಿಂದಿದ್ದೇನೆ ಅಂತ. ರವಿ ಕಾಫಿ ಕುಡಿದಿದ್ದಾನೆ. Ravi has drunk coffee. Ravi has drunk ಅಂದರೆ ರವಿ ಕುಡಿದಿದ್ದಾನೆ. ಕಾಫಿ, ಕಾಫಿ ಡ್ರಂಕ್ ಅನ್ನುವಂಥದ್ದು ವಿ ತ್ರೀ ರೂಪ.
ಈ ರೀತಿ ನೀವು ಈ ವಾಕ್ಯವನ್ನು ಹೇಳಬಹುದು. ಈ ರೀತಿ ಕೂಡ ಹೇಳಬಹುದು, ರವಿ ಹ್ಯಾಸ್ ಟೇಕನ್ ಕಾಫಿ ಅಂತ. ಟೇಕನ್ ಅಂದರೆ ಇಲ್ಲಿ ಈ ವಾಕ್ಯದಲ್ಲಿ ಕುಡಿದಿದ್ದಾನೆ ಅಂತ. ಅಥವಾ ರವಿ ಹ್ಯಾಸ್ ಹ್ಯಾಡ್ ಕಾಫಿ ಅಂತ ಹೇಳಬಹುದು. Ravi has had coffee. ಈ ಹ್ಯಾಡನ್ನು ನಾವು ಟೇಕನ್ ಹಾಗೂ ಡ್ರಂಕ್ನ ಬದಲಿಗೆ ಬಳಸಿದ್ದೇವೆ. Ravi has had coffee. ನೀವು ಹ್ಯಾಸ್ ಮತ್ತು ಹ್ಯಾಡ್ ಒಟ್ಟೊಟ್ಟಿಗೆ ಬಂದದ್ದು ನೋಡಿ ಹೆದರ್ಕೊಳ್ಬಾರ್ದು ಅಥವಾ ಕನ್ಫ್ಯೂಸ್ ಆಗಬಾರ್ದು, ಇದೇನು ತಪ್ಪಾ ಅಂತ. ತಪ್ಪಲ್ಲ, ಇದು ಸರಿಯೇ. Ravi has had coffee, Ravi coffee ಕುಡಿದಿದ್ದಾನೆ ಅಂತ. ಸರಿನಾ? ಇನ್ನೊಂದು ವಾಕ್ಯ, ನನ್ನ ತಾಯಿ ಬಂದಾಗ ಎಲ್ಲರೂ ಊಟ ಮಾಡಿದ್ದರು. ಇದನ್ನು when my mother arrived everyone had eaten dinner ಅಂತ ಹೇಳಬಹುದು. Everyone had eaten dinner, ಎಲ್ಲರೂ ಊಟ ಮಾಡಿದ್ದರು ಅಂತ. ಅಥವಾ when my mother arrived everyone had had dinner ಅಂತ ಹೇಳ್ಬೋದು. ಹ್ಯಾಡ್ ಹ್ಯಾಡ್ ಬಂದಿದೆ ನೋಡಿ, ಎರಡು ಸತಿ ಹ್ಯಾಡ್ ಬಂದಿದೆ. Had had dinner. Had had ಅಂದರೆ ಹ್ಯಾಡ್ ಈಟನ್ ಅಂತ ಅರ್ಥ ಈ ವಾಕ್ಯದಲ್ಲಿ. ಈಟನ್ನ ಬದಲು ಹ್ಯಾಡ್ ಅನ್ನು ಬಳಸಿದ್ದೇವೆ. ಸರಿನಾ? ನೆಕ್ಸ್ಟ್, ಅವಳು ನಿನ್ನೆಯಿಂದ ತಲೆನೋವು ಹೊಂದಿದ್ದಾಳು ಹೊಂದಿದ್ದಾಳೆ ಅಂದರೆ ಅವಳಿಗೆ ನಿನ್ನೆಯಿಂದ ತಲೆನೋವು ಇದೆ. She has had a headache since yesterday. She has had ಅಂದರೆ ಅವಳು ಹೊಂದಿದ್ದಾಳೆ, ಅವಳಿಗೆ ಇದೆ ಅಂತ. ಅ ಹೆಡೇಕ್ ತಲೆನೋವು, ಸಿನ್ಸ್ ಯೆಸ್ಟರ್ಡೇ ನಿನ್ನೆಯಿಂದ. ಅವರು ಈ ತಿಂಗಳು ನಾಲ್ಕು ಸಭೆಗಳನ್ನು ನಡೆಸಿದ್ದಾರೆ. They have had four meetings this month. They have had ಅಂದರೆ ಅವರು ನಡೆಸಿದ್ದಾರೆ ಅಂತ. ಫೋರ್ ಮೀಟಿಂಗ್ಸ್ ನಾಲ್ಕು ಸಭೆಗಳನ್ನು, this month ಈ ತಿಂಗಳು. ಅಪಘಾತದ ಮೊದಲು ನಾವು ನಾಲ್ಕು ವರ್ಷಗಳ ಕಾಲ ಈ ಕಾರನ್ನು ಹೊಂದಿದ್ದೆವು. We had had this car for four years before the accident. We had had ಅಂದರೆ ನಾವು ಹೊಂದಿದ್ದೆವು ಅಂತ. ಆಕ್ಸಿಡೆಂಟ್ ಆಗುವ ಮೊದಲು ಈ ಕಾರು ನಮ್ಮ ಹತ್ತಿರ ನಾಲ್ಕು ವರ್ಷಗಳ ಕಾಲ ಇತ್ತು ಅಂತ ಹೇಳುವಂಥದ್ದು.
ಕಳೆದ ಐದು ವರ್ಷಗಳಲ್ಲಿ ಆಕೆಗೆ ಮೂರು ಮಕ್ಕಳಾಗಿದ್ದಾರೆ. She has had three children in the past five years. She has had ಅಂದರೆ ಅವಳಿಗೆ ಆಗಿದ್ದಾರೆ ಅಂತ, ಸರಿನಾ? So has had, had had, have had, has had ಹೀಗೆಲ್ಲ ಬರ್ತದೆ. ಬಂದಾಗ ಏನು ಅರ್ಥ ಇರ್ತದೆ ಅನ್ನುವಂಥದ್ದು ನಿಮಗೆ ಗೊತ್ತಾಗಬೇಕು, ಸರಿನಾ? ಇನ್ನು I have an apple ಅಂದರೆ ನನ್ನ ಹತ್ತಿರ ಸೇಬು ಇದೆ ಅಂತ ಅರ್ಥ. I am having an apple ಅಂದರೆ ನಾನು ಸೇಬು ತಿನ್ನುತ್ತಾ ಇದ್ದೇನೆ ಅಂತ ಅರ್ಥ. I am ಈಟಿಂಗ್ನ ಬದಲು I am having ಅಂತ ನಾವು ಹೇಳ್ತೇವೆ, ಸರಿನಾ? ಈಗ ನಾನು ಯಾಕೆ ಇದನ್ನು ಇಲ್ಲಿ ಹೇಳ್ತಾ ಇದ್ದೇನೆ ಅಂದರೆ, ಎಷ್ಟೋ ಜನರು ನನ್ನ ಹತ್ತಿರ ಸೇಬು ಇದೆ ಅಂತ ಹೇಳಲಿಕ್ಕೆ I am having an apple ಅಂತ ಹೇಳಿದ್ದು ಕೇಳಿದ್ದೇನೆ. ಅದು ತಪ್ಪು. ನನ್ನ ಹತ್ತಿರ ಸೇಬು ಇದೆ ಅಂತ ಹೇಳಲಿಕ್ಕೆ ನೀವು ಈ ವಾಕ್ಯವನ್ನು ಹೇಳಲಿಕ್ಕಾಗುವುದಿಲ್ಲ. ನನ್ನ ಹತ್ತಿರ ಸೇಬು ಇದೆ ಅಂತ ಹೇಳಲಿಕ್ಕೆ I have an apple ಅಂತಲೇ ಹೇಳಬೇಕು. I am having an apple ಅಂದರೆ ನಾನು ಸೇಬು ತಿನ್ನುತ್ತಾ ಇದ್ದೇನೆ ಅಂತ. We are having two bikes ಅಂದರೆ ನಾವು ಎರಡು ಬೈಕನ್ನು ತಿನ್ನುತ್ತಾ ಇದ್ದೇವೆ ಅಂತ ಅರ್ಥ. We are having two bikes ಅಂತ ಹೇಳಬಾರ್ದು, we have two bikes ಅಂತ ಹೇಳಬೇಕು, ಸರಿನಾ? ಹ್ಯಾವಿಂಗ್ ಅಂತ ಬಂದರೆ ತಿನ್ನುವುದಂತಲೇ ಅರ್ಥ. ನಿಮ್ಮ ಹತ್ರ ಏನೋ ಒಂದು ಇದೆ ಅಂತ ಹೇಳಲಿಕ್ಕೆ ಹ್ಯಾವಿಂಗ್ ಹ್ಯಾಸಿಂಗ್ ಎಲ್ಲ ಬಳಸಲಿಕ್ಕಿಲ್ಲ. ಹ್ಯಾಸಿಂಗ್ ಅಂತ ಬರುವುದೇ ಇಲ್ಲ, ಹ್ಯಾವಿಂಗ್ ಅಂತ ಬಳಸಬಾರ್ದು, ಸರಿನಾ? ಇನ್ನು ಹ್ಯಾಸ್ ಹ್ಯಾಸ್ ಬರುವುದಿಲ್ಲ, ಹ್ಯಾಸ್ have ಬರುವುದಿಲ್ಲ, have has ಬರುವುದಿಲ್ಲ, have have ಅಂತಲೂ ಬರುವುದಿಲ್ಲ ವಾಕ್ಯಗಳಲ್ಲಿ. ಬರುವುದಿದ್ರೆ has had, have had, had had ಇವುಗಳಲ್ಲೇ ಯಾವುದಾದ್ರೂ ಒಂದು ಬರ್ತದೆ, ಸರಿನಾ? ಇನ್ನು should have had ಅಂದರೆ ಹತ್ತಿರ ಇರಬೇಕಿತ್ತು ಅಥವಾ ಏನೋ ಒಂದನ್ನು ಮಾಡಿರಬೇಕಿತ್ತು ಅಂತ ಅರ್ಥ. ಉದಾಹರಣೆಗೆ, ಶಿಲ್ಪನ ಹತ್ತಿರ ಒಂದು ಕಾರ್ ಇರಬೇಕಿತ್ತು. Shilpa should have had a car. Should ಹ್ಯಾವ್ನ ಬಳಕೆ ಕಲ್ ಕಲ್ತಿದ್ದೇವೆ ಅಲ್ವಾ? ಇಲ್ಲಿ should have had, had ಇಲ್ಲಿ ವರ್ಬಿನ ಮೂರನೆಯ ರೂಪ. Shilpa should have had a car. Shilpa ಹತ್ತಿರ ಒಂದು ಕಾರ್ ಇರಬೇಕಿತ್ತು. ರವಿ ಬೆಳಗಿನ ಉಪಹಾರ ಸೇವಿಸಿರಬೇಕಿತ್ತು. Ravi should have had breakfast.
Ravi should have had breakfast. ಆಯಿತಾ? ನೆಕ್ಸ್ಟ್, ಮಸ್ಟ್ have had ಅಂದರೆ ಹತ್ತಿರ ಇರಲೇಬೇಕಿತ್ತು ಅಥವಾ ಮಾಡಿರಲೇಬೇಕಿತ್ತು ಯಾವುದೋ ಒಂದು ಕೆಲಸವನ್ನು ಅಂತ. ಅವರ ಹತ್ತಿರ ಒಂದು ಛತ್ರಿ ಇರಲೇಬೇಕಿತ್ತು. They must have had an umbrella. ನನ್ನ ತಾಯಿ ಬಂದಾಗ ಎಲ್ಲರೂ ಊಟ ಮಾಡಿರಲೇಬೇಕಿತ್ತು. When my mother arrived, everyone must have had dinner. Could have had ಅಥವಾ ಮೇ have had ಅಥವಾ ಮೈಟ್ have had ಅಂದರೆ ಹತ್ತಿರ ಇರಬಹುದಿತ್ತು ಅಥವಾ ಹೊಂದಿರಬಹುದಿತ್ತು ಅಥವಾ ಮಾಡಿರಬಹುದಿತ್ತು ಅಂತ. ಕಳೆದ ಹತ್ತು ವರ್ಷಗಳಲ್ಲಿ ಅವರು ಹಣವನ್ನು ಉಳಿಸಿದ್ದರೆ ಅವರು ಇಂದು ತಮ್ಮ ಸ್ವಂತ ಮನೆಯನ್ನು ಹೊಂದಿರಬಹುದಿತ್ತು. If he had saved money in the last ten years, ಕಳೆದ ಹತ್ತು ವರ್ಷಗಳಲ್ಲಿ ಅವರು ಹಣವನ್ನು ಉಳಿಸಿದ್ರೆ, he could have had he could have had he could have had his own house today. ಅವರು ಇಂದು ತಮ್ಮ ಸ್ವಂತ ಮನೆಯನ್ನು ಹೊಂದಬಹುದಿತ್ತು, ಹೊಂದಿರಬಹುದಿತ್ತು ಅಂತ. ಸರಿನಾ? ಸೊ ಇಲ್ಲಿ ಕೂಡ have had ಎಲ್ಲ ಬರ್ತದೆ. ಸರಿನಾ? ವುಡ್ have had ಅಂದರೆ ಹತ್ತಿರ ಇರುತ್ತಿತ್ತು ಅಥವಾ ಯಾವುದೋ ಒಂದು ಕೆಲಸವನ್ನು ಮಾಡಿರುತ್ತಿದ್ದ ಅಂತ. ನಾನು ಇಂಗ್ಲಿಷ್ ಕಲಿತಿದ್ದರೆ ನನಗೆ ಈ ಕೆಲಸ ಸಿಗುತ್ತಿತ್ತು. If I had learnt English, I would have had this job. ಅವರು ಊಟ ಮಾಡುತ್ತಿದ್ದರು. They would have had lunch. ಅವರು ಊಟ ಮಾಡ್ತಿದ್ರು. They would have had lunch. ಊಟ ಮಾಡುತ್ತಿದ್ದರು ಅಂದರೆ ಇದು ಸಂದರ್ಭಕ್ಕೆ ತಕ್ಕನಾಗೆ ಬಳಸಬೇಕು, ಆಯಿತಾ? ಅವರೆಲ್ಲಾದರೂ ಇಲ್ಲಿದ್ದಿದ್ರೆ ಊಟ ಮಾಡ್ತಿದ್ರು ಅವರು ಎಷ್ಟೊತ್ತಿಗೆ ಅಂತ ಹೇಳುವಂಥದ್ದು ಈ ರೀತಿ ವಾಕ್ಯ, ಸರಿನಾ? ಸೊ ಹೀಗೆ ನಾವು ಹ್ಯಾವನ್ನು ಹಲವಾರು ಅರ್ಥಗಳಲ್ಲಿ ಹಲವಾರು ರೀತಿಯಲ್ಲಿ ಬಳಸ್ತೇವೆ. ನಾನೀಗ ನಿಮ್ಗೆ ಏನು ಹೇಳ್ಕೊಟ್ಟಿದ್ದೇನೆ ಇದನ್ನು ಬಿಟ್ಟೂ ಕೂಡ ಇನ್ನೂ ಹಲವಾರು ಸನ್ನಿವೇಶಗಳಲ್ಲಿ ಅರ್ಥಗಳಲ್ಲಿ ಹ್ಯಾವನ್ನು ಬಳಸ್ಬೋದು. ಅದು ಮುಂದೆ ನಿಮಗೆ ಮಾತನಾಡ್ತಾ ಹೋದಾಗೆ ಗೊತ್ತಾಗ್ತಾ ಹೋಗ್ತದೆ, ಸರಿನಾ?